ಹೇಗಿದ್ದೀರಾ ಎಲ್ಲರೂ? ಹೇಗಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ ಎಲ್ಲರೂ? ಯಾರ್ಯಾರು ಆನ್ಲೈನಲ್ಲಿ ಇದ್ದೀರಾ, ಲೈವ್ ಜಾಯಿನ್ ಆಗಿ ಮಾತಾಡ್ಕೊಳ್ಳೋಣ. ಎಲ್ಲಿಂದ ಜಾಯಿನ್ ಆಗಿರಾ ಕಾಮೆಂಟ್ ಮಾಡಿ, ಕನ್ನಡದಲ್ಲಿ ಮಾತಾಡ್ಕೊಳ್ಳೋಣ. ಲೈಕ್ ಮಾಡಿ ಲೈವ್ನ. ಆನ್ಲೈನಲ್ಲಿ ಇದ್ದವರೆಲ್ಲ ಲೈವ್ ಜಾಯಿನ್ ಆಗಿ ಮಾತಾಡ್ಕೊಳ್ಳೋಣ. ಫೈವ್ ಮೆಂಬರ್ಸ್ ನೋಡ್ತಾ ಇದ್ರ, thank you so much. Hi ಅಂತ ಹಾಕಿದ್ರ ಬಿ ಟಿ ಅವರೇ, ಹಾಯ್ ಅವರೇ. ಎಲ್ಲಿಂದ ನೋಡ್ತಾ ಇದ್ದೀರಾ? ಸೆವೆಂಟೀನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, thank you so much. ಸ್ಕ್ರೀನ್ನ double tap ಮಾಡಿ, ಲೈಕ್ ಆಗುತ್ತೆ. ದಿನೇಶ್ ಎಮ್ ಅವರೇ, ಹಾಯ್ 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 ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನಾನು ದೇವಿ ಬ್ಯಾಂಗ್ಳೂರ್. ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ ಪ್ಲೀಸ್. ಒಂದೇ ಲೈಕ್ ಇದೆ, ನೀವು ತರ್ಟೀನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ. ಒಂದು ಸರ್ತಿ ಎಲ್ಲರೂ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ. ಆಯ್ತಾ ಎಲ್ಲರದು ಕಾಫಿ ಟೀ? ನಂದಾಯಿತು, ನಿಮ್ದು ಆಯ್ತಾ ಇಲ್ವಾ? ಮುಖ ಕಾಣ್ತಾ ಇಲ್ಲ ನಿಮ್ಮದು, ಮುಖ ತೋರಿಸ್ತಾ ಇಲ್ಲ ಕಣ್ರಿ. ನಮ್ಮ ಮನೇಲಿ ನೀರಿಲ್ಲ, ಸ್ನಾನ ಮಾಡಿಲ್ಲ, ಅದಕ್ಕೆ ಸಾರಿ. ಕರೆಂಟ್ ಇಲ್ಲ, ಸಾರಿ, ನೀರಿಲ್ಲ ಅಂತ ಇದ್ದೀನಿ. ಮಾರ್ನಿಂಗ್ ಹೋಗಿದೆ ಕರೆಂಟ್, ಇನ್ನೂ ಬಂದಿಲ್ಲ. ಫೋರ್ಟೀನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, thank you so much. ಮುಖ ಕಾಣ್ತಾ ಇಲ್ಲ, ಹೌದು ರೀ. ನೆಕ್ಸ್ಟ್ ಟೈಮ್ ಮುಖ ಕಾಣಿಸೋ ಥರ ನಾಳೆ ಮಾಡ್ತೀನಿ ಲೈವ್ನ. ಇವತ್ತು ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಾತಾಡಿ. ಹೌದು ಕಣ್ರಿ, ಕೆಲಸಕ್ಕೆ ರಜಾ ಇವತ್ತು. ಆಯ್ತಾ ಎಲ್ಲರದು ಕಾಫಿ? ಟೂ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸಂಡೇ ಮಜಾ. ನೀವು ಯಾರು ಅಂತ ಗೊತ್ತಾಯಿತು ನನಗೆ. ತ್ರೀ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫ್ರೆಂಡ್ ದಿನೇಶ್ ಅಲ್ವಾ? ನೈನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಕನ್ನಡದಲ್ಲಿ ಕಾಮೆಂಟ್ ಮಾಡಿ, ಮಾತಾಡ್ಕೊಳ್ಳೋಣ. ಎರಡೇ ಲೈಕ್ಸ್ ಇದೆ, ನೈನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ದಿನೇಶ್ ಅವರೇ, ಸಿಕ್ಸ್ ಇಯರ್ಸ್ ಫ್ರೆಂಡ್ಶಿಪ್ ಹೇಗೆ ಮರ್ತೋಗ್ತೀನಿ ಹೇಳಿ?
ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಯಾಕೆ ಕಾಲ್ ಮಾಡಿದ್ರೆ ಪಿಕ್ ಮಾಡ್ತಾ ಇಲ್ಲ? ದಿನೇಶ್ ಅವರೇ, ನಾವು ತುಂಬ ಬ್ಯುಸಿ ಇದ್ದೀವಿ ಕಣ್ರಿ. ನಾವು ಎಸ್ ಎಸ್ ಹಾಸ್ಪಿಟಲ್ ಬಿಟ್ಟ ಮೇಲೆ ನನ್ನ ಲೈಫಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟೆ. ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ. ಏನು ಅನ್ಕೊಂಬೇಡಿ ಫೋನ್ ಪಿಕ್ ಮಾಡ್ತಾ ಇಲ್ಲ ಅಂತ. ಹಳೆ ಫ್ರೆಂಡ್ಸು ನೀವೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳಿ? ಲೆವೆನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಏಯ್ಟ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ. ಮೊಬೈಲ್ ಸ್ಕ್ರೀನ್ನ ಹಿಂಗೆ ಪ್ರೆಸ್ ಮಾಡಿ, ಲೈಕ್ ಆಗುತ್ತೆ. ಸೆವೆನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಕಾಮೆಂಟ್ ಮಾಡಿ. Thank you so much. Four likes ಆಗಿದ್ದಾವೆ ಇವತ್ತು. ಎಲ್ಲರದು ಕಾಫಿ ಟೀ ಆಯಿತಾ? ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಇಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. ಫೋರ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಕಾಮೆಂಟ್ ಮಾಡಿ, ಮಾತಾಡ್ಕೊಳ್ಳೋಣ. Hi, good evening. S U R S H Suresh ಅವರೇ, ಗುಡ್ ಈವ್ನಿಂಗ್. ಎಲ್ಲಿಂದ ನೀವು? ಫೋರ್ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ, thank you so much. Four likes. Please ಸ್ಕ್ರೀನ್ನ, ನಿಮ್ಮ ಮೊಬೈಲ್ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ನನ್ನ ಫೋಟೋ ಮೇಲೆ ಟಚ್ ಮಾಡಿ, ಲೈಕ್ ಆಗುತ್ತೆ. ಇನ್ನು ತರ್ಟಿ ಸೆಕೆಂಡ್ಸ್ ಲೈವ್ಲಿಂದ ಹೊಂಟೋಗ್ತೀನಿ. ಯಾರಾದರೂ ಮಾತಾಡಂಗಿದ್ರೆ ಕಾಮೆಂಟ್ ಮಾಡಿ ಮಾತಾಡಿ.
ಓಕೆ, ಎಲ್ರಿಗೂ ಬಾಯ್. ಇನ್ನೊಂದು ದಿನ ಸಿಗೋಣ ಅಂತೆ ಲೈವಲ್ಲಿ. ನಾಳೆ ನಾಡ್ದು ಲೈವಲ್ಲಿ ಬರ್ತೀನಿ, ಓಕೆನಾ? ಬಾಯ್ ಎಲ್ಲರಿಗೂ. Thank you so much ನನ್ನ ಲೈವ್ಗೆ ಬಂದು ನನ್ನ ಜೊತೆ ಮಾತಾಡಿರೋ ಎಲ್ಲರಿಗೂ.